ಯುದ್ಧವು ನಡೆಸುವ ದಿವಸದಲ್ಲಿ ವೈರಿಗಳನ್ನು ಎದುರಿಸುವುದಕ್ಕೆ, ಜಯಶಾಲಿಯಾಗಿ ನಿಲ್ಲುವುದಕ್ಕೆ, ಶಕ್ತರಾಗುವುದಕ್ಕೆ ದೇವರ ದಯಪಾಲಿಸಿದ ಸರ್ವಾಯುಧಗಳನ್ನು ನೀವು ಧರಿಸಿಕೊಳ್ಬೇಕು. ನಂಬಿಕೆ ಎಂಬ ಗುರುರಾಣಿ, ಸಿದ್ಧ ಮನಸ್ಸು, ಕೇಡಿನ ಅಗ್ನಿಬಾಣಗಳು ಆರಿಸುವುದಕ್ಕೆ ಶಕ್ತರಾಗಿರ್ರಿ. ರಕ್ಷಣೆ ಎಂಬ ಶಿರಸ್ತ್ರಾಣವನ್ನು, ಪವಿತ್ರಾತ್ಮನು ಕೊಡುವ ದೇವರ ವಾಕ್ಯವನ್ನು ಹಿಡ್ಕೊಂಡು ಯುದ್ಧ ಮಾಡ್ರಿ. ನೀವು ಯುದ್ಧ ಮಾಡಿದಾಗ ಕರ್ತನು ಗೆಲ್ತಾನೆ. ಪರಲೋಕದಲ್ಲಿ ಅನೇಕ ಮಂದ್ರ ನಮ್ಮನ್ನು ಒಪ್ಪಿಸ್ಕೊಳ್ತಾನೆ. ನನ್ನ ಮಗನು ನೋಡು ಗೆಲ್ತಾ ಇದ್ದಾನೆ. ಈಗ ಪಾಪ ಮಾಡೋನು ಪಾಪಕ್ಕೆ ದಾಸನು. ಪಾಪ ಮಾಡೋನು ಯುದ್ಧ ಮಾಡೋಕ್ಕಾಗಲ್ಲ, ಹೆದರ್ಕೊಂಡ್ಬಿಡ್ತಾನೆ. ಹೆದರ್ಕೊಂಡ್ಬಿಟ್ರೆ ಯೇಸು ಕ್ರಿಸ್ತನ ತಲೆ ಬಗ್ಗಿಸುವಾಗ ನಾವು ಮಾಡಬಾರ್ದು. ದೇವರು ನಮ್ಮನ್ನು ಪ್ರೀತಿಸ್ತಾ ಇದ್ದಾನೆ. ದೇವರು ನಮ್ಮನ್ನು ಒಳ್ಳೆ ಕುರುಬನು. ಒಳ್ಳೆ ಕುರುಬನು ನಮಗೆ ಏನು ಮಾಡ್ತಾನೆ? ದಾರಿ ಹೇಳ್ತಾನೆ. ನಮ್ಮ ಹೃದಯದಲ್ಲಿ ಬಲಗೊಂಡ್ರೆ, ದೇವರ ವಾಕ್ಯವು ನಮ್ಮ ಹೃದಯದಲ್ಲಿ ಇದ್ದರೆ, ನಮ್ಮ ಹೃದಯವು ಶುದ್ಧವಾಗಿದ್ದರೆ, ನಮ್ಮ ಕೈಗಳು, ಕಾಲುಗಳು, ಅಂಗಗಳೆಲ್ಲ ನೀತಿಗೆ ದಾಸರಾದರೆ, ದೇವರಿಗೆ ದಾಸರಾದರೆ ನಾವು ಯುದ್ಧವನ್ನು ಜಯಿಸ್ತೀವಿ. ನೋಡ್ರಿ, ಕೀರ್ತನೆ 23:1 ಏನು ಹೇಳ್ತಾ ಅಂದ್ರೆ, ಯೆಹೋವ ನನಗೆ ಕುರುಬನು, ನಿನ್ನ ನಾನು ಕೊರತೆ ಪಡೋದಿಲ್ಲ. ವೈರಗಳಿಂದ ನನಗೋಸ್ಕರ ಔತಣವನ್ನು ಸಿದ್ಧ ಮಾಡಿದ್ದಾನೆ. ಔತಣವನ್ನು ವೈರಿಗಳೊಂದಿಗೆ, ಔತಣ ಅಂದರೆ ಶತ್ರುಗಳ ಮಧ್ಯೆ ಊಟವನ್ನು ಬಡಿಸುತ್ತಾನೆ. ಊಟವನ್ನು ಮಾಡೋದಕ್ಕೆ, ಶತ್ರುಗಳ ಮಧ್ಯದಲ್ಲಿ ಊಟವನ್ನು ಮಾಡೋದಕ್ಕೆ ವೈರಿಗಳು ಹೆಂಗಿರ್ತಾರೆ ಗೊತ್ತಾ? ನಿಮ್ಮ ಮನೆಯವರೇ ನಿಮಗೆ ವೈರಿಗಳು, ನಿಮ್ಮ ಕುಟುಂಬದಲ್ಲಿ ಸಭ್ಯಗಳೇ ನಿಮಗೆ ವೈರಿಗಳು. ನೀವು ಒಂದು MLAನ, ನಿಮ್ಮ ಸುತ್ತಲೂ ವೈರಿಗಳಿರ್ತಾರೆ. ಅವ್ರ ಹತ್ರ ನಿಮಗೆ ಊಟವನ್ನು ನೀಡ್ತಾನಂತೆ. ನೀವು MPನ, ನೀವು CMನ, ಯಾರಾದರೂ ಆಗ್ಬೋದು. ನೀವು ಉದ್ಯೋಗಸ್ಥನ, ಕಲೆಕ್ಟರ, ನೀನು ಯಾರಾದರೂ ಆಗ್ಬೋದು. ಆದರೆ ನಿಮ್ಮ ವೈರಿಗಳ ನಡುವೆಯಲ್ಲಿ ನಿಮಗೆ ಔತಣ ನೀಡುತ್ತಾನೆ. ನನ್ನ ತಲೆಗೆ ತೈಲವನ್ನು ಹಚ್ಚಿಸಿದನು. ಯಾರು? ನಮ್ಮ ದೇವರು, ನಮ್ಮ ಕರ್ತನು, ನಮ್ಮ ಯೇಸು ಕ್ರಿಸ್ತನು ನಮ್ಮನ್ನು ಬಲಗೊಳಿಸಿದ್ದಾನೆ, ಸ್ಥಿರಗೊಳಿಸಿದ್ದಾನೆ, ಸಿದ್ಧಗೊಳಿಸಿದ್ದಾನೆ. ನಾವು ಯುದ್ಧ ಮಾಡಬೇಕು, ಯುದ್ಧದಲ್ಲಿ ಗೆಲ್ಲಬೇಕು. ನಾವು ಯುದ್ಧದಲ್ಲಿ ಗೆದ್ದಾಗ, ಸತ್ಯವೆಂಬ ನಡುಕಟ್ಟು ಕಟ್ಕೊಂಡಾಗ, ನೀತಿ ಎಂಬ ವಜ್ರ ಕವಚವನ್ನು ಧರಿಸಿಕೊಂಡಾಗ, ಸಮಾಧಾನ ನಿನ್ನ ಇದ್ದಾಗ, ಅನೇಕ ಆತ್ಮಗಳನ್ನು ರಕ್ಷಿಸುವುದಕ್ಕೆ ನಿನಗೆ ದೇವರ ಕೃಪೆ ಕೊಡು.